ಮಂಚೇನಹಳ್ಳಿ ತಾಲೂಕಿನ ಬಾಲರೆಡ್ಡಿಹಳ್ಳಿಯಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವವು ಅದ್ದೂರಿಯಾಗಿ ನಡೆಯಿತು. ಸಾವಿರಾರು ಭಕ್ತರು ಬಿಸಿಲನ್ನು ಲೆಕ್ಕಿಸದೆ ರಥೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ತಮ್ಮ ಮನಸ್ಸಿನಲ್ಲಿರುವ ಆಸೆಯೆಲ್ಲ ಈಡೇರಬೇಕೆಂದು ರಥೋತ್ಸವದ ಮೇಲೆ ಬಾಳೆಹಣ್ಣು ಎಸೆದು ಸ್ಮರಿಸುತ್ತಾ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಅರ್ಚಕರಾದ ರಾಜೀವ್ರವರು ಮಾತನಾಡಿ, ಶ್ರೀ ಕ್ಷೇತ್ರದಲ್ಲಿ ಪ್ರತಿ ಕದರಿ ಹುಣ್ಣಿಮೆಯ ದಿನದಂದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ರಥೋತ್ಸವ ನಡೆಯುತ್ತದೆ. ಪ್ರತಿ ವರ್ಷವೂ ಭಕ್ತಾದಿಗಳ ಜನಸಂಖ್ಯೆ ಹೆಚ್ಚಾಗಿ ದೇವರ ದರ್ಶನವನ್ನು ಪಡೆಯುತ್ತಾರೆ. ಹಾಗೂ ಇಲ್ಲಿನ ವಿಶೇಷತೆ ಏನೆಂದರೆ, ಬಾಲಪ್ಪ ಎಂಬ ತಪಸ್ವಿಯವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ತಪಸ್ಸಿನಿಂದ ಹೋಲಿಸಿಕೊಂಡು ಬಾಲರೆಡ್ಡಿಹಳ್ಳಿಯಲ್ಲಿ ಬರಲು ದೇವರನ್ನು ಪ್ರತಿಷ್ಠಾಪನೆ ಮಾಡಿರುತ್ತಾರೆ. ಇಲ್ಲಿ ಏನೇ ಕೆಲಸ ಆಗಬೇಕಾದರೂ ಬಾಲಪ್ಪನವರ ಸಮಾಧಿ ಆಜ್ಞೆಯನ್ನು ಪಡೆದು ಮುಂದಿನ ಕೆಲಸ ಕಾರ್ಯಗಳು ಹೋಗುವಂತಹ ಪದ್ಧತಿ ಇದೆ ಎಂದು ತಿಳಿಸಿದರು. ಇನ್ನು ರಥೋತ್ಸವದಲ್ಲಿ ಅಂಗಡಿಗಳು ಆಕರ್ಷಣೆಯಾಗಿದ್ದು, ಸಾವಿರಾರು ಭಕ್ತಾದಿಗಳಿಗೆ ಮಂಡಳಿ ವತಿಯಿಂದ ತೀರ್ಥಪ್ರಸಾದ, ಮಜ್ಜಿಗೆ ಮತ್ತು ಪಾನಕವನ್ನು ಹಂಚಿದರು.
ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಬಾಲರೆಡ್ಡಿ ಬಾಲರೆಡ್ಡಿಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕದ್ರಿ ಹುಣ್ಣಿಮೆಯಲ್ಲಿ ರಥೋತ್ಸವ ರಥೋತ್ಸವಾದಿಗಳು ನಡೆಯುತ್ತದೆ. ಇದರ ಪ್ರಯುಕ್ತ ಈ ದೇವಸ್ಥಾನದಲ್ಲಿ ದಿನೇ ದಿನೇ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗ್ತಾ ಇರ್ತಾರೆ. ಹಾಗೂ ಇಲ್ಲಿ ಇಲ್ಲಿನ ವಿಶೇಷತೆ ಅಂದರೆ ಇದರ ದೇ ದೇವಾಲಯದ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಇಲ್ಲಿ ಬಾಲಪ್ಪ ಅಂತ ಹೇಳಿ, ಬಾಲಪ್ಪ ತಾತ ಅಂತ ಹೇಳಿ ಒಬ್ಬರು ತಪಸ್ವಿಗಳು ಇಲ್ಲಿ ಜಾಲಾರಿ ಬೆಟ್ಟದ ಚಿಕ್ಕಬಳ್ಳಾಪುರದ ಥರ ಇರತಕ್ಕಂಥ ಜಾಲಾರಿ ಬೆಟ್ಟದಲ್ಲಿ ತಪಸ್ಸನ್ನು ಮಾಡಿ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಒಲಿಸಿಕೊಂಡು ಆ ದೇವರನ್ನು ತಮ್ಮ ಊರಿಗೆ ಬರಬೇಕು ತಮ್ಮ ಊರಿಗೆ ಬರಬೇಕು ಅಂತ ಅವ್ರಿಗೆ ಒಂದು ಮನೋ ಇಚ್ಛೆ ಇರ ಇದ್ದಿದ್ರಿಂದ ಅವರು ತಮ್ಮ ಊರಿಗೆ ಊರಿನ ಹತ್ರ ಬಂದು ಆ ಊರಿನ ಊರಿನ ಹತ್ರದಲ್ಲಿ ದೇವರನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ.
ಹಾಗೂ ಇಲ್ಲಿ ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಏನೇ ಕೆಲಸ ಕಾರ್ಯಗಳು ಹಮ್ಮಿಕೊಳ್ಬೇಕಾದ್ರೂ ಈ ಬಾಲಪ್ಪ ತಾತ ಒಂದು ಸಮಾಧಿ ಇದೆ. ಆ ಸಮಾಧಿಯ ಆ, ಒಂದು ಆ ಸಮಾಧಿ ಹತ್ರ ಹೋಗಿ ಅವರ ಒಂದು ಅನುಜ್ಞೆ ಪಡೆದು ಮುಂದೆ ಏನಾದ್ರು ಕೆಲಸ ಕೆಲಸ ಕಾರ್ಯಗಳನ್ನು ಆಗಬೇಕು ಅಂತ ಏನಾದ್ರು ಕೇಳ್ಕೊಂಡ್ರೆ, ಅಲ್ಲಿ ಬಲಗಡೆ ಹೂವನ್ನು ಕೊಟ್ಟರೆ ಆ ಬಾಲಪ್ಪ ತಾತ ಇಲ್ಲಿ ಭಗವಂತ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ಸ್ವಾಮಿ ಬಲಗಡೆಯನ್ನ ಆ, ಬಲ ಬಲಗಡೆಯಲ್ಲಿ ಹೂವನ್ನು ಕೊಡ್ತಾನೆ. ಇದೇ ರೀತಿಯಾಗಿ ಈ ಆ, ಪ್ರತಿ ವರ್ಷದಂತೆ ಅಧಿಕ ಅಧಿಕವಾಗಿ ಆ, ಭಕ್ತಾದಿಗಳು ಆಗಮಿಸಿ ಆ, ಆ, ಈ ಒಂದು ಆ, ಭ- ಬ್ರಹ್ಮರಥೋತ್ಸವವನ್ನು ಯಶಸ್ವಿಗೊಳಿಸುತ್ತಾರೆ.